ಜೈ ಶ್ರೀಕೃಷ್ಣ, ಜೈ ಶ್ರೀ ರಾಧೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಓಂ ನಮಃ ಶಿವಾಯ, ಶಿವಾಯ ನಮೋ. ಓಂ. ನಮಸ್ಕಾರ ವೀಕ್ಷಕರೇ, ಶ್ರೀಕೃಷ್ಣ ಜ್ಯೋತಿಷಾಲಯಕ್ಕೆ ಎಲ್ಲರಿಗೂ ಸ್ವಾಗತ. ಬಹಳಷ್ಟು ಜನ ಪ್ರೀತಿ ವಿಶ್ವಾಸನ ತೋರಿಸ್ತಾ ಇದ್ದೀರಾ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಆಭಾರಿಯಾಗಿದ್ದೀನಿ. ಮೊದಲನೇದಾಗಿ ನನಗೆ ಈ ವಿದ್ಯೆಯನ್ನು ಕಲಿಸಿರ್ತಕ್ಕಂಥ ನನ್ನ ಪೂಜ್ಯ ಗುರುಗಳಾದಂಥ ಡಾಕ್ಟರ್ ದಿನೇಶ್ ಗುರೂಜಿಯವರ ಪಾದಾರವಿಂದಗಳಿಗೆ ಪ್ರಣಾಮಗಳು. ಯಾವುದೇ ಒಂದು ವಿದ್ಯೆಯನ್ನು ಗುರು ಮುಖೇನ ಕಲಿತಾಗ ಅದಕ್ಕೆ ಪರಿಪೂರ್ಣತೆ ಇರುತ್ತೆ. ನಾವು ಎಲ್ಲೋ ಒಂದು ನಾಲ್ಕಾರು ಪುಸ್ತಕಗಳನ್ನು ಓದ್ತೀವಿ, ಅದರಿಂದ ತಿಳ್ಕೊಳ್ತೀವಿ ಅಂದಾಗ ಪುಸ್ತಕಗಳಿಂದ ಜ್ಞಾನ ಸಿಗತ್ತೆ, ಇಲ್ಲ ಅಂತಲ್ಲ. ಸರಿಯಾದ ಮಾರ್ಗದರ್ಶನ ಮಾಡ್ತಕ್ಕಂಥ ಒಬ್ಬ ಗುರುವಿನ ಕೈಯಲ್ಲಿ ನಾವು ವಿದ್ಯೆಯನ್ನು ಕಲಿತಾಗ ಅದಕ್ಕೆ ಹೆಚ್ಚಿನ ಮಹತ್ವ ಇರುತ್ತೆ. ಮೊದಲನೇದಾಗಿ ಇವತ್ತು ಹೇಳ್ತಕ್ಕಂಥ ವಿಚಾರ ಸ್ತ್ರೀ ದೋಷ ಅಥವಾ ಸ್ತ್ರೀ ಶಾಪ. ಭಾಳಷ್ಟು ಕಡೆ ಕೇಳಿರ್ತಾರೆ, ಎಲ್ಲರ ಜಾತಕ ತೋರಿಸಿದಾಗ ತುಂಬ ಜನ ಹೇಳ್ತಾರೆ ಸ್ತ್ರೀ ಶಾಪ ಅಥವಾ ಸ್ತ್ರೀ ದೋಷ. ಇದನ್ನ ಭಾಳಷ್ಟು ಜನ ಹೇಳ್ತಾರೆ, ತುಂಬ ಜನ ಭಯನೂ ಕೂಡ ಆಗ್ತಾರೆ. ಯಾಕೆ ಈ ಥರ ಆಗುತ್ತೆ ಸ್ತ್ರೀ ದೋಷ, ಅದನ್ನು ಸರಳವಾಗಿ ಪರಿಹಾರ ಮಾಡ್ಕೊಳ್ಳೋದು ಹೇಗೆ, ಅದು ಯಾವ ರೀತಿಯಲ್ಲಿರುತ್ತೆ, ಇದನ್ನು ಕಂಪ್ಲೀಟಾಗಿ ಇವತ್ತು ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆಯವರೆಗೂ ನೋಡಿ. ಮೊದಲನೇದಾಗಿ ಶುಕ್ರಗ್ರಹ ವಕ್ರಿಯಾಗಿದ್ದಾಗ ಬಹಳಷ್ಟು ಜನ ಸ್ತ್ರೀ ಶಾಪ ಅಂತ ಹೇಳ್ತಾರೆ. ಅದು ಹುಡುಗ ಅಥವಾ ಹುಡುಗಿ ಇಬ್ಬರಿಗೂ ಅಪ್ಲೈ ಆಗುತ್ತೆ. ಹುಡುಗಿಗೆ ಸ್ತ್ರೀ ಶಾಪ ಇರಬಾರ್ದು ಅಂತ ಎಲ್ಲೂ ಇಲ್ಲ, ಆದರೆ ಅದು ಬೇರೆ ಬೇರೆ ವಿಧಾನದಲ್ಲಿ ಇರುತ್ತೆ. ಶುಕ್ರಗ್ರಹದ ಜೊತೆ ರಾಹು ಗ್ರಹ ಇದ್ದರೆ ಒಂದೇ ಮನೆಯಲ್ಲಿ, ಶುಕ್ರಗ್ರಹದ ಜೊತೆ ಕೇತು ಗ್ರಹ ಇದ್ದರೆ, ಶುಕ್ರಗ್ರಹದ ಜೊತೆ ಚಂದ್ರಗ್ರಹ ಇದ್ದರೆ ಅದನ್ನು ಕೂಡ ಸಾಕಷ್ಟು ಜನ ಗ್ರಹಗಳ ಸಂಯೋಗದಿಂದ ಸ್ತ್ರೀ ಶಾಪ ಅಥವಾ ಸ್ತ್ರೀ ದೋಷ ಇದೆ ಅಂತ ಸಡನ್ನಾಗಿ ಹೇಳ್ಬಿಡ್ತಾರೆ. ಇದನ್ನ ಅಷ್ಟು ಸುಲಭವಾಗಿ ಪರಿಗಣಿಸೋಕ್ಕೆ ಆಗಲ್ಲ. ಬಹಳಷ್ಟು ಜನಕ್ಕೆ ಈ ರೀತಿ ಸಂಯೋಗಗಳು ಜಾತಕದಲ್ಲಿ ಇರುತ್ತೆ. ಅವರಿಗೆ ಸ್ತ್ರೀ ಶಾಪ ಇದ್ದ ಇದ್ರೂ ಕೂಡ ಅವ್ರ ಜೀವನದಲ್ಲಿ ಎಲ್ಲ ವಿಚಾರದಲ್ಲೂ ಸಕ್ಸಸ್ಸು ಕಾಣ್ತಾ ಇರ್ತಾರೆ. ಇದನ್ನೇ ನಾವು ಪ್ರೈಮ್ ಆಗಿ ಕನ್ಸಿಡರ್ ಮಾಡೋಕ್ಕಾಗಲ್ಲ. ಭಾಳಷ್ಟು ಜನ ಇದನ್ನು ಹೇಳ್ತಾರೆ. ಸೊ ಇಲ್ಲಿ ಶುಕ್ರ ಮತ್ತು ರಾಹು ಇದ್ದಾಗ, ಶುಕ್ರ ಮತ್ತು ಕೇತು ಇದ್ದಾಗ, ಶುಕ್ರ ಮತ್ತು ಚಂದ್ರ ಜೊತೆಯಲ್ಲಿದ್ದಾಗ, ಮತ್ತು ಶುಕ್ರಗ್ರಹ ವಕ್ರಿಯಾದಾಗ, ರೆಟ್ರೋಗ್ರೇಡ್. ಸೊ ಈ ಗ್ರಹಗಳು ಜೊತೆಯಲ್ಲಿದ್ದಾಗ ಮತ್ತು ವಕ್ರಿಯಾದಾಗ ಸ್ತ್ರೀ ಶಾಪ ಅಥವಾ ಸ್ತ್ರೀ ದೋಷ ಅಂತ ಹೇಳ್ಬಿಡ್ತಾರೆ. ಅದಕ್ಕೆ ಮೊದಲನೇದಾಗಿ ಯಾವುದೇ ವೀಕ್ಷಕರು ಭಯ ಪಡೋ ಅಗತ್ಯ ಇಲ್ಲ.
ಅದನ್ನು ಸರಳವಾಗಿ ಹೇಗೆ ಪರಿಹಾರ ಮಾಡ್ಕೊಳ್ಬೋದು, ಒರಿಜಿನಲ್ ಆಗಿರೋ ಸ್ತ್ರೀ ಶಾಪ ಯಾವ ಥರ ಇರುತ್ತೆ ಅಂದರೆ, ಇದು ಯಾವುದು ಸ್ತ್ರೀ ಶಾಪ ಅಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಬೇರೆ ವಿಧಾನದಲ್ಲೂ ಯಾವ ಥರದಲ್ಲಿ ಸ್ತ್ರೀ ಶಾಪದ ಎಫೆಕ್ಟು ಇರುತ್ತೆ ಅನ್ನೋದನ್ನ ಫಸ್ಟ್ ತಿಳ್ಕೊಳ್ಬೇಕು. ಯಾವುದೇ ವ್ಯಕ್ತಿ ಮನೆಯಲ್ಲಿ ಹೆಣ್ಣು ಮಕ್ಕಳಿಗೆ ಕೆಟ್ಟ ಭಾಷೆಯನ್ನು ಬೈದು ಅಭ್ಯಾಸ ಅಂದರೆ ಕೆಟ್ಟ ಭಾಷೆಯನ್ನು ಬಳಸಿ ಬೈತಕ್ಕಂಥದ್ದು ಇದು ಖಂಡಿತವಾಗ್ಲೂ ಎಫೆಕ್ಟ್ ಆಗೇ ಆಗುತ್ತೆ. ಎರಡನೇದು, ಹೆಣ್ಣು ಮಕ್ಕಳಿಗೆ ಹೊಡಿತಕ್ಕಂಥದ್ದು, ಮನೆಯಲ್ಲಿ ಹಿಂಸೆಯನ್ನು ಕೊಡ್ತಕ್ಕಂಥದ್ದು, ಇದು ಕೂಡ ಖಂಡಿತವಾಗಿ ಸ್ತ್ರೀ ಶಾಪ ಮತ್ತು ಸ್ತ್ರೀ ದೋಷ ಉಂಟಾಗತ್ತೆ. ಇದು ಶಾಸ್ತ್ರಗಳಲ್ಲಿ ಹೇಳಿದೆ. ಜೊತೆಯಲ್ಲಿ ನಾವು ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗ್ತೀವಿ, ಅಲ್ಲಿ ಹೊರಗಡೆ ಕೂತಿರ್ತಕ್ಕಂಥವ್ರಿಗೆ ಬಹಳಷ್ಟು ಜನ ದುಡ್ಡನ್ನು ಕೊಡ್ತಾರೆ. ಆ ದುಡ್ಡು ಕೊಟ್ಟಾಗ ಏನಾಗುತ್ತೆ ಅಂದರೆ, ಆ ವ್ಯಕ್ತಿ ಈ ಥರ ಹತ್ತಾರು ಜನ ದುಡ್ಡು ಕೊಟ್ಟಿರೋ ದುಡ್ಡನ್ನು ಕಲೆಕ್ಟ್ ಮಾಡಿಕೊಂಡು ಸಂಜೆ ಹೋಗಿ ಅವನು ಕುಡ್ಕೊಂಡು ಮನೆಗೆ ಹೋಗಿ ಹೆಂಡತಿಯನ್ನು ಹೊಡಿತಾನೆ. ಆ ಹೆಂಡತಿ ಏನು ಆ ಕುಡಿದ ಜ್ಞಾನದಲ್ಲಿ ಇವನು ಹೊಡಿತಾನೆ, ಆ ಹೆಂಡತಿ ಒಂದು ಶಾಪ ಹಾಕ್ತಾಳೆ, ಅದು ಯಾವ ಪಾಪಿಗಳು ದುಡ್ಡು ಕೊಟ್ಟರು ಅದಕ್ಕೆ ಇವತ್ತು ಕುಡ್ಕೊಂಡು ಬಂದು ನಮಗೆ ಹೊಡೆದಿದ್ದಾನೆ, ಹೊಟ್ಟೆಗೇನು ತಂದು ಹಾಕಿಲ್ಲ. ಇದು ಖಂಡಿತವಾಗ್ಲೂ ಎಫೆಕ್ಟ್ ಆಗುತ್ತೆ. ಬಹಳಷ್ಟು ಜನ ನಾವೊಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಪಾಪ ದುಡ್ಡು ಕೊಡ್ತಾರೆ. ದಯವಿಟ್ಟು ಯಾರಿಗೂ ಕೂಡ ಆ ಥರ ದುಡ್ಡು ಕೊಡೋಕ್ಕೆ ಹೋಗಬೇಡಿ. ದೇವಸ್ಥಾನದ ಹತ್ರ ಯಾರಿಗಾದ್ರೂ ಕೊಡಬೇಕಂದ್ರೆ ತಿನ್ನೋ ಪದಾರ್ಥಗಳನ್ನು ಕೊಡಿ. ಆಗ ಏನು ಆ ಮಹಿಳೆ ಶಾಪ ಹಾಕ್ತಾಳೆ, ಅದು ಖಂಡಿತವಾಗ್ಲೂ ಸ್ವಲ್ಪ ಮಟ್ಟಿಗೆ ಎಫೆಕ್ಟ್ ಇರುತ್ತೆ. ನಮಗೆ ಗೊತ್ತಿಲ್ಲದಂಗೆನೆ ಸ್ತ್ರೀ ಶಾಪಕ್ಕೆ ಒಳಗಾಗುವಂಥದ್ದು. ಮತ್ತು ಸಾಕಷ್ಟು ಜನ ಕಾರಣನೇ ಇಲ್ದಲೇ ಹೆಂಗಸರನ್ನು ಬೈತಕ್ಕಂಥದ್ದು, ಅವಾಚ್ಯ ಶಬ್ದಗಳನ್ನು ಉಪಯೋಗಿಸಿ ಬೈತಕ್ಕಂಥದ್ದು, ಅದು ಕೂಡ ಒಳ್ಳೆಯದಲ್ಲ. ಇದು ನಿಜವಾಗ್ಲೂ ಖಂಡಿತ ಎಫೆಕ್ಟ್ ಆಗುತ್ತೆ. ಈ ಸ್ತ್ರೀ ಶಾಪ ಅಥವಾ ಸ್ತ್ರೀ ದೋಷದ ಎಫೆಕ್ಟ್ ಯಾವ ಥರ ಇರುತ್ತೆ ಅಂದರೆ, ಎಲ್ಲ ಕೆಲಸಗಳು ಅರ್ಧಂಬರ್ಧ, ಸ್ವಲ್ಪ ದೂರ ಹೋಗುತ್ತೆ ನಿಂತೋಗುತ್ತೆ, ಸ್ವಲ್ಪ ದೂರ ಹೋಗುತ್ತೆ ನಿಂತೋಗುತ್ತೆ, ಯಾವ ಕೆಲಸಗಳು ಕಂಪ್ಲೀಟಾಗಿ ಆಗಲ್ಲ. ಯಾಕೆ ಅಂತ ಜಾತಕ ತೋರಿಸಿದ್ರೆ ಜಾತಕ ಎಲ್ಲ ಚೆನ್ನಾಗಿದೆ ಅಂತಾರೆ, ಯಾವುದು ಕಾರಣಗಳು ಗೊತ್ತಾಗಲ್ಲ. ಇದನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಏನು ಮಾಡಬೇಕು? ಮೊದಲನೇದಾಗಿ ಆದಷ್ಟು ನೀವು ಸೈಲೆಂಟಾಗಿರಿ, ಯಾವುದನ್ನು ಕೂಡ ಬೈತಕ್ಕಂಥದ್ದು ಮಾಡೋಕ್ಕೆ ಹೋಗಬೇಡಿ. ಜೊತೆಗೆ ಹಿಂಸಾತ್ಮಕವಾಗಿ ನಡ್ಕೊಳ್ತಕ್ಕಂಥದ್ದು. ಯಾರ ಜಾತಕದಲ್ಲಿ ಶುಕ್ರ ಮತ್ತು ಕುಜ ಮತ್ತು ರಾಹು ಜೊತೆಯಲ್ಲಿರುತ್ತೆ ಅವರು ಹಿಂಸಾತ್ಮಕ ಪ್ರವೃತ್ತಿ ಜಾಸ್ತಿ ಹೊಂದಿರ್ತಾರೆ. ಅಂದರೆ ಸ್ವಲ್ಪ ಟಾರ್ಚರ್ ಕೊಡ್ತಕ್ಕಂಥ ವ್ಯಕ್ತಿತ್ವ ಇರುತ್ತೆ. ಇದು ಅಷ್ಟು ಒಳ್ಳೆಯದಲ್ಲ, ನಿಜವಾಗ್ಲೂ ತುಂಬ ಕಷ್ಟಗಳಿಗೆ ಗುರಿಯಾಗ್ತಾರೆ. ಈಗ ದಶಾಭುಕ್ತಿ ಅಂತರ್ಭುಕ್ತಿಗಳಲ್ಲಿ ಅವರ ಜಾತಕ ಎಷ್ಟೇ ಸ್ಟ್ರಾಂಗ್ ಆಗಿದ್ರೂ ಮುಂದಿನ ದಿನಗಳಲ್ಲಿ ಅದರ ಎಫೆಕ್ಟು ಖಂಡಿತ ಆಗುತ್ತೆ.
ಆದಷ್ಟು ಯಾರಿಗೂ ಬೈದಲ್ನೇ, ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡ್ದಲ್ನೇ ಇದ್ದರೆ ತುಂಬ ಒಳ್ಳೆಯದು. ಇದರ ಪರಿಹಾರ ತುಂಬ ಸರಳ ರೀತಿಯಲ್ಲಿರುತ್ತೆ. ಯಾವುದಾದ್ರೂ ಶುಕ್ರವಾರ ದೇವಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಬರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಹಸಿರು ಬಣ್ಣದ ಬಳೆಯನ್ನು ಕೊಡ್ತಕ್ಕಂಥದ್ದು. ಶುಕ್ರವಾರದ ದಿನ ಹಸಿರು ಬಣ್ಣದ ಬಳೆಯನ್ನು ಕೊಡ್ತಕ್ಕಂಥದ್ದು. ಮೊದಲು ದೇವರ ಏನು ದೇವಿ ದೇವಸ್ಥಾನಕ್ಕೆ ಹೋಗ್ತೀರಾ, ಅಲ್ಲಿಗೆ ಆ ಒಂದು ಬಳೆಯನ್ನು ತೊಗೊಂಡು ಹೋಗಿ ಪೂಜೆ ಮಾಡಿ ಸಂಕಲ್ಪ ಮಾಡಿಕೊಂಡು, ಆ ರೀತಿ ಏನಾದ್ರು ನನಗೆ ಗೊತ್ತಿಲ್ಲದಲ್ಲೇ ತಪ್ಪನ್ನು ಮಾಡಿದರೆ ಇನ್ನು ಮುಂದೆ ಮಾಡಲ್ಲ, ದಯವಿಟ್ಟು ಕ್ಷಮೆ ಇರಲಿ, ಎಲ್ಲರೂ ಇದನ್ನು ನನಗೆ ಪ್ರಸಾದ ರೀತಿಯಲ್ಲಿ ತಗೊಂಡು ನನಗೆ ಆಶೀರ್ವಾದ ಮಾಡಲಿ ಅಂತ ಒಂದೇ ಮನಸ್ಸಿನಿಂದ ಕೇಳ್ಕೊಳ್ಬೇಕು. ಈ ಒಂದು ಕೆಲಸ ಮಾಡಿದ್ದೆ ಆದಲ್ಲಿ ಅಲ್ಲಿಗೆ ಭಕ್ತಾದಿಗಳು ಯಾರು ಬರ್ತಾರೆ ಅವರಿಗೆ ಆ ಹಸಿರು ಬಳೆಯನ್ನು ಹಂಚ್ತಕ್ಕಂಥದ್ದು ತುಂಬ ಒಳ್ಳೆಯದು. ಅದನ್ನು ಯಾವಾಗ ಯಾವಾಗೆಲ್ಲ ಸಾಧ್ಯ ಆಗುತ್ತೆ ಅವಾಗೆಲ್ಲ ಮಾಡೋದ್ರಿಂದ ಸ್ತ್ರೀ ಶಾಪ ಅಥವಾ ಸ್ತ್ರೀ ದೋಷ ನಿವಾರಣೆ ಆಗುತ್ತೆ. ಎರಡನೇ ಒಂದು ವಿಧಾನ, ಹಸಿರು ಬಣ್ಣದ ಬಳೆ ಮತ್ತು ಹಸಿರು ಬಣ್ಣದ ಸೀರೆಯನ್ನು ಯಾವ ಹೆಣ್ಣು ಮಗಳು ಮೈನೆದಿರ್ತಾಳೆ, ದೊಡ್ಡವಳಾಗಿರ್ತಾಳೆ, ಅವಳಿಗೆ ಆರತಿಯ ಶಾಸ್ತ್ರದ ಸಮಯದಲ್ಲಿ ಕೊಡೋದ್ರಿಂದ ಹೆಣ್ಣು ಮಕ್ಕಳ ಏನು ಸ್ತ್ರೀ ಶಾಪ ಮತ್ತು ಸ್ತ್ರೀ ದೋಷ ನಿವಾರಣೆಗೆ ಭಾಳ ಹೆಲ್ಪ್ ಆಗುತ್ತೆ. ಇದು ಎರಡನೇ ವಿಧಾನ. ಮೂರನೇದು, ಸಾಕಷ್ಟು ಜನ ಹೆಣ್ಣು ಮಕ್ಕಳು ಸ್ಕೂಲಲ್ಲಿ ಮತ್ತು ಕಾಲೇಜುಗಳಲ್ಲಿ ಓದ್ತಾ ಇರ್ತಾರೆ. ನಿಮಗೆ ಕೈಯಲ್ಲಿ ಯಾವಾಗ ಸಾಧ್ಯ ಆಗುತ್ತೋ ಅವಾಗೆಲ್ಲ ಒಂದು ಹೆಣ್ಣು ಮಗುವಿನ ಫೀಸ್ ಅಥವಾ ಬುಕ್ಸು, ಬ್ಯಾಗು ಈ ಥರದ್ದು ಯಾವುದನ್ನಾದರೂ ಒಂದೇ ಮನಸ್ಸಿಂದ ಕೊಟ್ಟು ಮನಸ್ಸಿನಿಂದ ಪ್ರಾರ್ಥನೆ ಮಾಡ್ಕೊಳ್ತಕ್ಕಂಥದ್ದು ತುಂಬ ಹೆಲ್ಪ್ ಆಗುತ್ತೆ. ಇನ್ನೊಂದು ವಿಧಾನ, ಯಾವುದಾದ್ರೂ ಹೆಣ್ಣು ಮಗಳು ನಿಮಗೇನಾದರೂ ಮದುವೆ ಗೊತ್ತಾಗಿದೆ ಅಂತ ಏನಾದರೂ ಗೊತ್ತಾಯ್ತು ಅಂತ ಹೇಳಿದ್ರೆ ಅವರ ಮನೆಯಲ್ಲಿ ನಿಮಗೆ ಆ ಹುಡುಗಿಯ ಮದುವೆ ಸಲುವಾಗಿ ಸಹಾಯ ಮಾಡ್ತಕ್ಕಂಥದ್ದು ಬಹಳ ಅದ್ಭುತವಾದಂಥ ಒಂದು ರಿಸಲ್ಟ್ನ ಕೊಡುತ್ತೆ. ಎಷ್ಟು ಜನಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಜನಕ್ಕೆ ಸ್ವಲ್ಪ ಕಷ್ಟದ ಸ್ಥಿತಿಯಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ನೀವು ಇದನ್ನು ಒಂದೇ ಮನಸ್ಸಿನಿಂದ ಪ್ರಾರ್ಥನೆಯನ್ನು ಮಾಡಿಕೊಂಡು ಮಾಡೋದ್ರಿಂದ ಬಹಳ ಖಂಡಿತ ಹೆಲ್ಪ್ ಆಗುತ್ತೆ. ಇದಿಷ್ಟು ವಿಚಾರಗಳು ಸ್ತ್ರೀ ದೋಷ ಮತ್ತು ಸ್ತ್ರೀ ಶಾಪ ನಿವಾರಣೆಗೆ ಉಪಯೋಗ ಆಗ್ತಕ್ಕಂಥದ್ದು. ದಯವಿಟ್ಟು ಎಲ್ಲರೂ ಯಾರು ಕೂಡ ಹೆದರದಲ್ಲೇ ಈ ಒಂದು ವಿಚಾರದಲ್ಲಿ ಪರಿಹಾರ ಏನು ಮಾಡ್ಕೊಳ್ಬೋದು ಅದನ್ನು ಮಾಡ್ಕೊಳ್ಬೋದು. ಇದಲ್ದಲೇ ಮತ್ತು ಶುಕ್ರ ಮತ್ತು ರಾಹು, ಶುಕ್ರ ಕೇತು, ಶುಕ್ರ ಚಂದ್ರ, ಶುಕ್ರ ಕುಜನೂ ಕೂಡ ಇರುತ್ತೆ. ಆದರೆ ಅವೆಲ್ಲ ಗ್ರಹಗಳು ಡಿಗ್ರಿ ವೈಸ್ ಲಾಂಜಿಟ್ಯೂಡ್ ಲ್ಯಾಟಿಟ್ಯೂಡ್ ಕ್ಯಾಲ್ಕುಲೇಷನ್ಲಿ ಡಿಗ್ರಿ ವೈಸಲ್ಲೂ ಕೂಡ ಹಿಂದಿನ ಮನೆ ಫಲಗಳನ್ನು ಕೊಡುತ್ತಾ ಅಥವಾ ಅದೇ ಮನೆ ಫಲಗಳನ್ನು ಕೊಡುತ್ತಾ, ಅಥವಾ ಶುಕ್ರ ಆರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆಯಲ್ಲಿದ್ದಾಗಲೂ ಕೂಡ ಸ್ತ್ರೀ ದೋಷ ಅಂತ ಕೆಲವರು ಹೇಳ್ಬಿಡ್ತಾರೆ. ಡಿಗ್ರಿ ವೈಸಲ್ಲೂ ಕೂಡ ಅದೇ ಮನೆಯಲ್ಲಿ ಇದೆಯಾ ಅಂತ ನೋಡಿ ನಿರ್ಧಾರ ಮಾಡ್ತಕ್ಕಂಥದ್ದು, ಆಮೇಲೆ ಪರಿಹಾರಗಳನ್ನು ಮಾಡ್ಕೊಳ್ತಕ್ಕಂಥದ್ದು ತುಂಬ ಒಳ್ಳೆಯದು. ಇದಿಷ್ಟು ಇವತ್ತಿನ ಒಂದು ಒಳ್ಳೆಯ ವಿಚಾರ. ಬಹಳಷ್ಟು ಜನ ಸ್ತ್ರೀ ದೋಷ, ಸ್ತ್ರೀ ಶಾಪದ ಬಗ್ಗೆ ತಿಳ್ಕೊಡಿ, ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ರು. ಅದರ ಒಂದು ಸಂಪೂರ್ಣ ಮಾಹಿತಿ ಇದು. ಎಲ್ಲರಿಗೂ ಆ ಶ್ರೀಕೃಷ್ಣ ಪರಮಾತ್ಮ ಸುಖ, ಸಂತೋಷ, ಸಮೃದ್ಧಿ, ಆರೋಗ್ಯ, ಐಶ್ವರ್ಯ ಇದೆಲ್ಲವನ್ನು ಕೊಟ್ಟು ಸದಾಕಾಲ ಸಂತೋಷದಿಂದ ಇಟ್ಟಿರಲಿ. ಜೈ ಶ್ರೀಕೃಷ್ಣ, ಜೈ ಶ್ರೀರಾಧೆ.